Hello friends, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ರಿಗೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನಿವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೂ ಕೀಳ್ತಾ ಇದ್ದೀನಿ. ಇವತ್ತು ಸೋಮವಾರ ಆಗಿರೋದ್ರಿಂದ ಹೂವನ್ನ ಕೀಳ್ತಾ ಇದ್ದೀನಿ, ದೇವರಿಗೆ ಕಟ್ಬಿಟ್ಟು ಮಾಡಿಸೋಣ ಅಂತೇಳಿ. ನನಗೇನು ಕೆಲಸ ಇರಲ್ವಲ್ಲ, ಸೊ ಅವಳನ್ನು ಆಟ ಆಡಿಸ್ಕೊಂಡು ಸ್ವಲ್ಪ ಹೂ ಕಟ್ಕೊಂಡು ತಿಂಡಿ ಎಲ್ಲ ಇದು ಮಾಡೋಣ ಅಂಥೇಳಿ. ಸೊ ಇವತ್ತು ನಮ್ಮ ಕಡೆ ಸೇಲಿಗೆ ಬಂದರೆ ಎಲ್ಲರೂ ಎಷ್ಟು ಹೇಳ್ತಾರೆ, ಆಮೇಲೆ ಎಷ್ಟು ಕಡಿಮೆ ಕೊಟ್ಟೋಗ್ತಾರೆ. ಆಮೇಲೆ ನಾನು ಸ್ವಲ್ಪ ಅವಳಿಗೆ ಇಯರಿಂಗ್ಸ್ ತರಬೇಕು, ಸೊ ಅದನ್ನೆಲ್ಲ ಹೋಗ್ತೀನಿ. ಸ್ವಲ್ಪ ಮಗೆಗೆ ಟೌನ್ಗೆಲ್ಲ ಹೋಗಬೇಕು, ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಮತ್ತು ಏನೇನಾಗುತ್ತೆ ಅನ್ನೋದನ್ನೆಲ್ಲ. ಸೊ ನೋಡ್ತಾ ಇರಿ ಕೊನೆ ತನಕ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಯಾರೇನೂ ಫಾಲೋ ಮಾಡಿಲ್ಲ, ಪ್ಲೀಸ್ ಫಾಲೋ ಮಾಡಿ. ಇದೊಂದು ಪರ್ಪಲ್ ಕಲರು ನನಗೆ ತುಂಬ ಇಷ್ಟ ಆ್ಯಕ್ಚುಲಿ. ಕನಕಾಂಬ್ರ ಥರನೇ ಇದೆ, ಆದರೆ ಕನಕಾಂಬ್ರ ಅಲ್ಲ, ಸ್ಫಟಿಕನೂ ಅಲ್ಲ, ಸ್ಫಟಿಕ ಅಂತ ಒಂದು ಬರುತ್ತೆ ಅದು ಅಲ್ಲ. ಅದಾದಮೇಲೆ ನಮ್ಮಪ್ಪ ಸ್ವಲ್ಪ ಬದನೆಕಾಯಿ ಕಿತ್ಕೊಂಬಂದಿದ್ರು, ಕೊಟ್ಟಿದ್ದಾರೆ ನೋಡಿ ಅವಳು ಹೆಂಗೆ ಆಡ್ತಿದ್ದಾಳೆ ಅಂತ ನೀವೇ ನೋಡಿ. ಆ್ಯಕ್ಚುಲಿ ಎಲ್ಲ ಸಿಗುತ್ತೆ, ಅದನ್ನೆಲ್ಲ ಇವಾಗ ಬಾಯಿಗೆ ಹಾಕೋತಾಳೆ. ಅದೊಳ್ಳೆ ಸ್ನೇಕ್ ಥರ ಕಾಣಿಸ್ತಾ ಇದೆ ನೋಡೋರಿಗೆ. ಬ್ಲೂ ಕಲರ್ ಬರುತ್ತಲ್ಲ ಆ ಬದನೆಕಾಯಿ ಅದು,
ಅದನ್ನೇ ಬಾಯಿಗೆ ಹಾಕ್ಕೋಬೇಕಂತ ಅವಳು.
ಮಗ
ಏನು ಮಾಡಿದ್ಲವ? ಕೂಕತ್ತಾಳ.
ನಾನು ಸ್ವಲ್ಪ ಜೋರಾಗೆ ಕಿರಿಚಿದೆ, ಅಂದರೆ ನಾರ್ಮಲಾಗೇ ಇದು ಮಾಡಿದೆ. ಬಟ್ ಅವಳ ಆ ಇದರಲ್ಲಿ ಇದ್ಲಲ್ವ, ಬಾಯಿಗೆ ಹಾಕೊಳ್ಳೋದ್ರಲ್ಲಿ ಸ್ವಲ್ಪ ಹೆದ್ರ್ಕೊಂಡು ಅಳ್ತಿದ್ದಾಳೆ. ಸೊ ನನಗೆ ಪಾಪ ಅನಿಸ್ಬಿಡ್ತು. ಆದರೂ ಅದು ಬಾಯಿಗೆ ಹಾಕೊಳ್ಳೋದು ಒಳ್ಳೇದಲ್ಲ ಅಲ್ವಾ, ಅದಕ್ಕೆ. ಸೊ ಅದಾದಮೇಲೆ ಅಮ್ಮ ತಟ್ಟೆ ಇಡ್ಲಿ ಚಟ್ನಿ ಮತ್ತು ಮೊಳಕೆ ಕಾಳು ಸಾಂಬಾರು ಮಾಡಿದರು. ಅದನ್ನೇ ತಿಂಡಿಗೆ ಅಂತ ಮೊಳಕೆ ಕಾಳು ಸಾಂಬಾರು ಬಂದು ರಾತ್ರಿ ಮಾಡಿದರು. ಸೊ ಇವಾಗೆಲ್ಲ ತಿಂತಿದ್ದೀನಲ್ವ, ಸೊ ರಾತ್ರಿ ಬೆಳಗ್ಗೆದಂತ ಏನು ನೋಡಲ್ಲ, ತಿನ್ನೋಕೆ ಸ್ಟಾರ್ಟ್ ಮಾಡಿದ್ದೀನಿ. ಫೈವ್ ಮಂತೆ ಬಿದ್ದಿದೆಯಲ್ವ ಅಂತೇಳಿ. ತಟ್ಟೆ ದೋಸೆ ತುಂಬ ಸಾಫ್ಟಾಗಿತ್ತು ಮತ್ತು ಅದ್ರ ಜೊತೆ ಕೆಂಪು ಚಟ್ನಿ ಮಾಡಿದರು, ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಅದು ಹಾಗೆ ಅವಳು ಆಟ ಆಡ್ತಿದ್ಲು, ಆಟ ಆಡೋದು ನೋಡಿಕೊಂಡು ತಿಂಡಿ ತಿಂತಾಯಿದ್ದೀವಿ ಅಪ್ಪಾಜಿ ನಾನು.
ಹಣ ಉಂಡ್ರಾ?
ಅವಳು ಟರ್ನ್ ಆಗೋದೆಲ್ಲ ಕಲ್ತ್ಬಿಟ್ಟಿದ್ದಾಳಲ್ಲ, ಇವಾಗ ಸ್ವಲ್ಪ ಮೂವ್ ಆಗೋಕ್ಕೆ ಟ್ರೈ ಮಾಡ್ತಿದ್ದಾಳೆ.
ಬಾ ಮುಂದಕ್ಕೆ, ಮುಂದಕ್ಕೆ ಬಾ.
ಮತ್ತು
ಅಕ್ಕಲ್ವಾ? ಮುಂದಕ್ಕೆ ಈಜಿ, ಮುಂದಕ್ಕೆ ಈಜಿ. ತವೀರಿ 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 ಮುಂದಕ್ಕೆ.
ಅಕ್ಕಲ ಅದಕ್ಕೆ ಕಿರ್ಚೋದು. ಏನೋ ತಿಂತಾವಳೆ.
ಅಕ್ಕಲ್ವಾ? ಈಚೆ ಹಾಕಲ್ಲ.
ಬಾರಿ ಚಿನ್ನು, ಚಿನ್ನ ಪುಟ್ಟಿ, ಪುತಾನಿ ಪುತಾನಿ, Viva Viva ವೀವಮ್ಮ, ಏನು ಮಾಡ್ತೈತೆ ತಾತ? ತಾತ ಏನು ಮಾಡ್ತೈತೆ? ಏನು ಹೇಳ್ತೈತೆ ತಾತ?
ಸೊ ಅದಾದಮೇಲೆ ನನಗೆ ಈ ಸಮ್ಮರ್ ಟೈಮ್ ಬಂತಂದರೆ ಬ್ಲ್ಯಾಂಕೆಟ್ ಏನೂ ಹಾಕ್ಕೊಳಕ್ಕಾಗಲ್ಲ, ಕಾಲೆಲ್ಲ ಉರಿ ಬಂದುಬಿಡುತ್ತೆ. ಮತ್ತು ಹಾಸಿಗೆ ಮೇಲೂ ಮಲಗಿದ್ರೂ ಸ್ವಲ್ಪ ಕಾಲು ಉರಿ ಆ ಥರ ಎಲ್ಲ ಆಗಿಬಿಡುತ್ತೆ. ಅದು ನನ್ನ ಚಿಕ್ಕದ್ರಿಂದ ಅದೇ ಪ್ರಾಬ್ಲಮ್ಮು. ಸೊ ಹಂಗಾಗಿ ಮನೇಲಿ ಮೊನ್ನೆ ತೆಗೆದಿಟ್ಟಿದ್ವಲ್ಲ ಕೌ ಕೌದಿ ಹೊಲಿಯೋಕ್ಕಿಂತ ಸೀರೆಗಳೆಲ್ಲ ಅವ್ರು ಬಂದಿದ್ದಾರೆ, ಕೊಡ್ತಿದ್ದೀವಿ.
ಇದೊಂದು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಎಂಟು, ಒಂಬತ್ತು ಸೇರು ಐತೆ.
ಹಾಂ, ಇದನ್ನ ಮೇಲೆ ಹಾಕಿ, ನೀಲಿ ಕಲರ್ದು ಇದೆಯಲ್ಲ
ಅದು ಒಂದು ಕಡಿಗೆ ಹಾಕಿ ಇದನ್ನ ಡಬಲ್ ಕೌದಿ ಹೊಲಿರಿ ನೋಡಿ.
ಒಂದು ಸೈಡ್.
ಇದೊಂದು, ಇದು ಒಂದು ಕಡಿಗೆ ಹಾಕಿ.
ಒಂಬತ್ತು ಸೀರೆಗ ಒಂಬತ್ತು ಸೀರೆ ಐತೀಗ ಸ್ವಲ್ಪ
ಹಾಂ ಹಾಂ
ಎಷ್ಟು
ದಪ್ಪಗಾಯ್ತು. ಇದೊಂದು ಇದೊಂದು ಹಾಕಿನಾ?
ಹಾಂ
ಎಷ್ಟು ಹಾಕ್ತೀರಾ ಒಂದು ಕೌದಿಗೆ?
ಮೀಡಿಯಮ್ ಬೇಕನ್ಕೊಂತ ಐದು ಸೀರೆ ಸಾಕಮ್ಮ.
ಐದು.
ಹಾಂ, ಅದಕ್ಕೆ ಈಗ ಒಂಬತ್ತು ಸೇರು ಐತೆ, ಅದಕ್ಕನೇ
ಹಾಂ ಹ್ಞೂ
ಹಂಗಾರೆ ಒಂದು ಎರಡು ತೆಗ್ದಿಟ್ಕೊಳ್ಳ,
ಕೇಳ್ತೀನಿ.
ಹಾಂ, ನೆಕ್ಸ್ಟ್ ಟೈಮ್ ಒಂದು ಕೊಡುವಂತೆ ಕೊಡು.
ಇನ್ನೊಂದ್ಸತಿ ನೆಕ್ಸ್ಟ್ ಬರ್ತಿದ್ದಾವೆ.
ಇಲ್ಲ ಇವು ಅನ್ಕೋ, ಇದು ಒಂದು ಎರಡು ತೆಗೆದಿಟ್ಟು
ಹ್ಞೂ,
ಹ್ಞೂ
ಈಗ ಎಷ್ಟೈತಿ? ಈಗ ಆರು ಐತೆಯಾ?
ಇದು ಮಿಂಚೀತೆ ಅಂತ.
ಬೇಡ ಬೇಡ, ಆಯ್ತದು. ಏನಾಕ್ಲ ಒಳಗಡೆ ಸೇರಿಸಿದಾಗ ಅದ್ರ ಮೇಲೆ ಒಂದು ಎರಡು ಹಾಕ್ದಾಗ ಅಷ್ಟೇ ಇದಕ್ಲ, ಇಲ್ಲ ಅದೇ ಕಟ್ ಮಾಡ್ಕೊಂಬಿಡಿ ಅಷ್ಟೇ.
ಇದಕ್ಕ ಇದೀಗ ಪೂ ಮೇಕ ಬೇಕಾ ಒಳಗಡೆ
ಹಾಂ, ಒಳಗಡೆ ಹಾಕ್ಬಿಡಿ, ಅದು ಡಿಸೈನ್ ಇರೋದ್ರಿಂದ. ಇನ್ನೊಂದು ಕಪ್ಪುದು ಹಾಕ್ಸಮ್ಮ ಅದನ್ನು.
ಇದಾಕಿನಾ?
ಹಾಂ ಹಾಂ,
ಹಾಂ, ಇದು ಅನ್ಕೊಂತ ಇದು ಹಾಕ್ಬೇಕಾ?
ಹ್ಞೂ
ಇದೆ ಇದೆ
ಅದು ಬೇಡ.
ಬೇಡ ಬೇಡ, ಇದೇ ಕಪ್ಪುದು ಹಾಕಿ.
ಇದು ಹಾಕಿನಾ?
ಹ್ಞೂ
ಹಾಂ, ಅದೊಂದು ಹಸ್ರು ಒಂದು ಕಡೆಗೆ ನೀಲಿದು,
ಇದೊಂದು ಹಾಕಿ.
ಈಗ ಚೆನ್ನಾಗೈತೆ ಗಣಿ.
ಹ್ಞೂ ಅದೊಂದು ಕಡಿಕೆ, ಅದೊಂದು ಕಡಿಕೆ.
ಇದೆರಡು ಮೇಲೆ.
ಹಾಂ, ಮುಂದಿನ ವಾರ ಕೊಡಬೇಕು.
ಈಗ ಎರಡು ಸೀರೆ ಎತ್ತಿಟ್ಕೊಂಡಾ?
ಹಾಂ, ಎರಡು ಸೀರೆ ರೂಪಾಯಿ.
ಈಗ ಎಷ್ಟಿದ್ದಾವೆ? ಐದು ಆರು.
ಇದು ಎಷ್ಟು ಡಬಲ್ ಕೌದಿ ಹೊಲಿದ್ರೆ?
ಇನ್ನೂರು ರೂಪಾಯಿ ಅಮ್ಮ.
ಯಾಕೆ?
ಹಾಂ, ಇನ್ನೂರೈವತ್ತು ರೂಪಾಯಿ ಕೊಟ್ಟಕ್ಕಾಯ್ತಾ?
ಅದಾದಮೇಲೆ ಅದೆಲ್ಲ ಮುಗಿಸ್ಕೊಂಡು ಅವಳಿಗೆ ಸ್ನಾನ ಮಾಡಿಸಿ ಮಲಗಿಸಿ ನಾನು ಮಗ್ಗೆಗೆ ಹೊರಡ್ತಾ ಇದ್ದೀನಿ ಟೌನ್ಗೆ. ಯಾಕೆಂದರೆ ಸ್ವಲ್ಪ ಅದೇ ಹೇಳಿದ್ನಲ್ವ, ಅವಳಿಗೆ ಕಿವಿ ಚುಚ್ಚೋದಕ್ಕೆ ಓಲೆ ತೊಗೊಂಬರ್ಬೇಕು, ಮತ್ತು ಇನ್ಶೂರೆನ್ಸ್ ಒಂದಿತ್ತು ಕ್ಲೈಮ್ ಮಾಡಬೇಕಿತ್ತು, ಅದು ಮುಗ್ದೋಗಿದೆ. ಸೊ ಅದನ್ನು ಸ್ವಲ್ಪ ಎಲ್ಲ ಕೇಳ್ಕೊಂಬರ್ಬೇಕು. ಪೋಸ್ಟ್ ಆಫೀಸಲ್ಲಿ ನಮ್ಮಮ್ಮ ಹಾಕಿದ್ರು, ಹಾಗಾಗಿ ಅಲ್ಲಿ ಏನೇನು ಅವ್ರದ್ದು ಪಾಸ್ಬುಕ್ ಎಲ್ಲ ಓಪನ್ ಮಾಡಬೇಕಂತೆ. ಸೊ ಹಾಗಾಗಿ ಏನೇನು ಬೇಕೆಲ್ಲ ಕ್ಲೀನಾಗಿ ಕ್ಲೀ ಕೇಳ್ಕೊಂಬಂದ್ಬಿಡು ಅಂದರು. ಸೊ ಅಲ್ಲಿಗೆ ಬಂದಿದ್ದೀನಿ ಇವಾಗ.
ಆಯ್ತಾ? ಟೈಮ್ ಮುಗ್ದಿದೆ ಅಲ್ವಾ?
ಹಾಂ, ಅದೇ ಮುಗ್ದಿದೆ. ಯಾವ ಡೇಟಿಗೆ ಇದಾಗುತ್ತೆ ಅಂತ.
ದುಡ್ಡು ಜಾಸ್ತಿ ಅಂತ ಹೆದರ್ಕದಾರ ಅಷ್ಟೇ. ಅದು ಅದಕ್ಕೆ ಅಷ್ಟು ಕ್ಯಾಶ್ ತರ್ಸೋದು ಹೆಂಗೆ?
ಅದಕ್ಕೆ ನಾನು ಕೇಳ್ತಿರೋದು ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡ್ತೀರಾ ಅಂತ.
ಒಂದು ಲಕ್ಷ ಲಕ್ಷ ಒಂದು ಲಕ್ಷ ಹೇಳ್ತಾರೆ.
ಮೊನ್ನೆ ಸೆವೆನ್ ಲ್ಯಾಕ್ಸ್ ಇದೆ ಒಂದು ಗೊತ್ತಾ? ಸೆವೆನ್ ಲ್ಯಾಕ್ಸ್ ಇದೆ ಇಲ್ಲಿ.
ತರಿಸಿದ್ರ
ಹಾಂ, ಮತ್ತು I withdraw ಮಾಡಿ.
ಬಿ ಪಿ ಎಮ್ ಹೋಗಿ ತಗೊಂಬನ್ನಿ ಅಂತಾರೆ.
ಸೊ ನಮ್ಮಮ್ಮ ಫಿಫ್ಟಿ ತೌಸಂಡನ್ನ ಡೆಪಾಸಿಟ್ ಮಾಡಿದರು. ಏಯ್ಟ್ ಇಯರ್ಸ್ ಆಗಿತ್ತು. ಏಯ್ಟ್ ಇಯರ್ಸ್ ಮೇಲೆ ಸೆವೆನ್ ಮಂತ್ ಆಗಬೇಕಾಗಿತ್ತು. ಅದು ಆಲ್ರೆಡಿ ಆಗೋಗಿದೆ. ಲಾಸ್ಟ್ ಮಂತು ಲಾಸ್ಟ್ ಟೈಮ್ ಹೋದಾಗ ಇನ್ನೂ ಒಂದು ವರ್ಷ ಆಗಬೇಕು ಅಂತ ಹೇಳಿ ಕಳಿಸಿದ್ರಂತೆ. ನಾನು ಟೈಮ್ ನೋಡಿ ಹೋಗಿದ್ದೆ. ಸೊ ಹಾಗಾಗಿ ಅದನ್ನು ಕ್ಲೈಮ್ ಮಾಡಬೇಕು, ಅದನ್ನು ಮಾತಾಡ್ತಿದ್ದೀವಿ. ಸೊ ಅದಾದಮೇಲೆ ಜ್ಯುವೆಲ್ರಿ ಶಾಪಿಗೆ ಬಂದೆ, ಅವಳಿಗೆ ಇಯರಿಂಗ್ಸ್ ತೊಗೊಳ್ಳೋಣ ಅಂತ ಹೇಳಿ.
ನಮ್ಮ ಇವೆಲ್ಲ ದೇವರು ಪ್ರಪಂಚದಲ್ಲಿ ಒಂದು ಗ್ರಾಮ್ ನೂರು ಮಿಲಿ ವೇಸ್ಟೇಜು, ನೂರು ರೂಪಾಯಿ ಮೇಕಿಂಗ್ ಚಾರ್ಜು. ಹಳೆದು ನಾನ್ನೂರ ಮೂವತ್ತೇನಿದೆ.
ಇದು ಹವಳದ್ದು ತರಿಸ್ತೀನಿ ಅಂದಿದ್ರಲ್ಲ, ತರಿಸಿದ್ದೀರಾ?
ಹವಳ ತರ್ಸಿದ.
ನಾವು ಹೇಳಿದ್ವಲ್ವ ಬರ್ತೀನಿ ಅಂತ.
ಬಿಜ್ಜಿ ಇದ್ದೀನಿ ತರ್ಸಿದ. ಜೇಡದಿದೆ ಅಷ್ಟೇ, ಇಲ್ಲ
ಬೇಡ ಬೇಡ, ಇದೇ ಗೋಲ್ಡ್ ಥರನೇ ಗುಂಡು ಥರನೇ ಕೊಟ್ಬಿಡಿ.
ಸೋ ಮಿಲಿ ವೇಸ್ಟೇಜ್, ಒಂದು ಗ್ರಾಮ್ ಸೋ ಮಿಲಿ.
ಹಂಗೆ ಅವಳದ್ದು ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಇದು ಬೇಡ ಬಿಡಿ, ಅದು ದೊಡ್ಡವಳಾದ್ಮೇಲೆ ನೋಡೋಣ.
ಹುಡುಗನ ಹುಡುಗಿನ?
ಹುಡುಗಿ ಹುಡುಗಿ
ಹುಡುಗಿನ.
ಇದು ನೋಡಿ.
ತೂಕ ಜಾಸ್ತಿ.
ಇನ್ನು ಬೇರೆ ಏನೇನೆಲ್ಲ ತೊಗೋಬೇಕಾಗಿತ್ತು ಅಂದರೆ ಔಟ್ಸೈಡಲ್ಲಿ ಅದೆಲ್ಲ ತೊಗೊಂಡು ಮನೆಗೆ ಹೊರಟೆ. ಎದ್ದಿದ್ಲು ಅವಳಷ್ಟೊಳಗೆ.
ನಾವು ಹೋಗಿ ಬರೋ ಅಷ್ಟರಲ್ಲಿ ರೆಡಿಯಾಗಿರ್ತೀರಲ್ಲ ಕಂದ, ನಾವು ಹೋಗಿ ಬರೋ ಅಷ್ಟೊತ್ತಿಗೆ ರೆಡಿ ಆಗ್ಬಿಟ್ಟಿರ್ತಾರಪ್ಪ ಮೇಡಮರು. ಅದು ಬಿಟ್ಟು ಚೆನ್ನಾಗಿ ಮಾಡಿ ಬಕ್ಕದಿತ್ತ ಬಂಗಾರಿ, ಚೆನ್ನಾಗಿ ಮಾಡಿ ಪಚ್ಚನಿತ್ತ ಮುದ್ದು ಬಂಗಾರಿ. ಅಪ್ಪ ಹಿಂಗೆ ಮಾಡು ಮಾಡು ಮಾಡು, ಇಲ್ಲಿ ನೋಡಿ ಇಲ್ಲಿ ಮಾಡು, ಹ್ಞೂ ಹಂಗೆ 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 ಮಾಡು ಮಾಡಲ್ಲ. ಹೊಟ್ಟೋಸ್ತಿತ್ತು ಪಾಪುಗೆ, ಪಾಪುಗೆ ಒತ್ತೇಸ್ತಿತ್ತ, ಪಾಪುಗೆ ಒತ್ತೇಸ್ತಿತ್ತ ಕಂದಮ್ಮ. ಯಾರದು ಯಾರದು? ವಿವಪತಿ ವಿವಪತಿ ಯಾರು ಹೇಳು, ನೀನು ಯಾರು? ವಿವಪತಿ ಮಾಡೀಗ ಮಾಡು ಮಾಡು. ಹಾಂ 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 ಹಂಗೆ ಹಿಂಗೆ ಹಿಂಗೆ ಐಸ ಹಂಗೆ ಕಂದಮ್ಮ ಮುದ್ದು. ಇನ್ನೊಂದು ಸ್ವಲ್ಪ ದಿನ ಕಲ್ತ್ಕೊಂಡ್ಬಿಡ್ತೀಯ ಕಂದ. ಹೆಂಗೇಳು, ಹೇಳು ಚಿನ್ನ.
ಹ್ಞೂ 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 ಓ ಅಕ್ಕಕ್ಕೆ ಬಂದ್ಬಿಡ್ತು ಕಂದಮ್ಮಗೆ. ಬರೇ ಬರಮ್ಮ, ಬಾ ಬಾ.
ನೋಡಿ ಮೊಬೈಲ್ ಮೊಬೈಲ್ ಕೊಟ್ಟು ತಗೋ.
ಬತ್ತೀಯಾ ಬತ್ತೀಯಾ? ಈಗ ಬತ್ತೀಯಾ? ಈಗ ಬತ್ತೀಯಾ? ಆಗಲೇ ಬರಕ್ಲ ಅಂತೆ. ಇವಳು ಹೆಂಗೆ ಗೊತ್ತಾ, ನಮ್ಮಪ್ಪ ಆಚೆಗೆ ಹೋಗ್ತಾರಲ್ಲ, ಆಚೆ ಕರ್ಕೊಂಡು ಹೋಗ್ತಾರೆ ಅಂತ ಹೋದ್ರೆ ಬರೋದೇ ಇಲ್ಲ ನಮ್ಮ ಹತ್ರ. ರುಮಮ್ಮ ಚುಟ್ಟು ಹಾಕೊಂಡಿದ್ದೆ ಅಲ್ಲೇ, ಅದೇ ಅದೇ. ಹಾಂ ಅಲ್ಲ ಒಣಗಾಕು. ಕುರ್ರಮಮ್ಮ ಚುಟ್ಟು ಹಾಕ್ಬಿಡ್ತಿ, ಚುಟ್ಟು ಹಾಕೊಂಡ್ಬಿಡ್ತೆ ಮಗ್ಗ. ಜುಟ್ಟು ಜುಟ್ಟು ಹೆಂಗೆ ಸಿಟ್ಟು ಬರೋದು ನಿಂಗೆ? ಹೆಂಗೆ ಸಿಟ್ಟು ಬರೋದು ನಿಂಗೆ? ಹೆಂಗೆ ಸಿಟ್ಟು ಬತ್ತೀತಾ? ಈಗ ಸೈಲೆಂಟ್ ಹುಡುಗಿ ಆಗಿರೋ. ಆಹಾ ಹಾಂ ಹಾಂ ನೋಡು ಸಿಟ್ಟು, ನೋಡು ಸಿಟ್ಟು.
ಕಾಟನ್ ಕಲರ್ ಮಿಕ್ಸ್ ಆಗಿ
ಅಲ್ಲ, ರೇಟ್ ಹೆಂಗೆ ಹೇಳ್ತೀರಾ?
ಕಲರ್ ಡಬಲ್ ಪೀಸ್
ಕಲ್ಲರ್ ನೋಡಕ್ಲ ರೇಟ್ ಹೇಳಿ ನೀವು.
ಎಲ್ಲ ಕೊಂಚ ಕಮ್ಮಿ ಮಾಡಿ ತಗೊಳ್ಳಿ. ಎರಡು ಪೀಸ್ ಐತೆ ಮಾ, ಎರಡು ಮಂಚಾಕೈತೆ ಮಾ.
ಅದು ಒಂದೇ ಮಂಚಕ್ಕೆ ನಮಗೆ ಗೊತ್ತಿಲ್ವ ನೋಡಿರೋರಿಗೆ. ಒಂದು ಮಂಚಕ್ಕೆ ಎರಡು ದಿಂಬಿನ ಕವರು
ನಮ್ಮನೆ ಮಂಚಕ್ಕೆ ಇದು ಒಂದೇ, ಇದು ದೊಡ್ಡ
ಡಬಲ್
ಒಂದೇ ನಮ್ಮದು ಒಂದು
ಮಂಚಗಳಿಗೆ.
ದೊಡ್ಡ ಸೈಜ್ ಅಮ್ಮ, ಎರಡು ಪೀಸ್ ಐತೆ ಅಮ್ಮ.
ಒಂದೇನೆ. ರೇಟ್ ಹೆಂಗೆ?
ಇದು ಡಬಲ್ ಕೆ ಆರುನೂರ ಐವತ್ತು ಐತೆ ಅಮ್ಮ.
ನಾ ಕಮ್ಮಿಲಿ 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 ಅನ್ನೋ ಹೊತ್ತಿಗೆ ನಾ ಏನೋ ನೂರು ರೂಪಾಯಿ ಕೊಡ್ಬೋದೇನೋ ಅನ್ಕಂದೆ.
ತಗೋ ಕಮ್ಮಿ ಮಾಡಿ ತಗೊಳ್ಳಮ್ಮ.
ಕಾಟನ್ ಅಲ್ಲ,
ಕಾಟನ್ ಅಮ್ಮ ಮಿಕ್ಸ್ ಆಗಲಮ್ಮ, ಪ್ಯೂರ್ ಕಾಟನ್ ಐತಮ್ಮ.
ಕಾಯಲ್ಲ, ಪ್ಯೂರ್ ಕಾಟನ್ ಏನಲ್ಲ,
ಕಾಟನ್ ಏನಲ್ಲ.
ಕಾಟನ್ ಅಮ್ಮ ಮಿಕ್ಸ್ ಆಗಲಮ್ಮ, ಮಿಕ್ಸ್ ಆಗಲ ಕಾಟನ್ ಕ್ಲಾತ್ ಚೆನ್ನಾಗೈತೆ ಅಮ್ಮ.
ಸ್ವಲ್ಪ ಮಿಕ್ಸ್ ಐತಿ
ತಗೋ ಕೊಂಚ ಕಮ್ಮಿ ಮಾಡಿ ತಗೊಳ್ಳಮ್ಮ.
ಅಷ್ಟಕ್ಕೆ. ಇಷ್ಟಕ್ಕಾದ್ರೆ ಇನ್ನೂರಕ್ಕಾದ್ರೂ ಕೊಡ್ಬೋದು, ಇಲ್ಲ ಅಂತ ಅಂದ್ರೆ ಇನ್ನು ಹೆವಿ ಅಂದ್ರೆ ಅದು ರೇಟ್.
ಹ್ಞೂ, ಯಾಕೆಂದರೆ ನಾವು ಕಟ್ ಮಾಡಿಸಿ ಮತ್ತೆ ದಿಂಬಲ್ಸೋ ಅಷ್ಟರೊಳಗೆ ಅಷ್ಟೇ ಆಯ್ತೈತಿ.
ಹಾಂ, ಅದೇ ರೇಟ್ ಬೇಕು.
ನೋಡಮ್ಮ ಕಲರ್ ತಗಮ್ಮ. ಮುನ್ನೂರ ಐವತ್ತು ಮಾಡಿ ಡಬಲ್ ಕೆ, ಇದು
ಇನ್ನೂರು ರೂಪಾಯಿ.
ಇಲ್ಲ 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 ಇಲ್ಲ
ಡಬಲ್ ಕೆ ಮುನ್ನೂರ ಐವತ್ತು ಮಾಡಿಮ್ಮ. ನೀವು ಊರು ಊರು ತಿರುಗಿ ತಿರುಗಿ ಅಮ್ಮ ವ್ಯಾಪಾರ ಐತೆ ಇನ್ನೂರು ರೂಪಾಯಿ ಅಮ್ಮ. ಹೂ ಊರ್ಲೆ ನೋಡಮ್ಮ ನೋಡಮ್ಮ ಅಮ್ಮ ಹೂ ನೋ ನೋಡಮ್ಮ, ನೀಗ ತಗಲಿ ಬೇಡ ಹೋಗ್ತಾರಮ್ಮ.
ಇಲ್ಲ, ನೀವು ನೀವಾಗೆ ಬಂದಿದ್ದಕ್ಕೆ ನಾನು ಅದೇ ಇನ್ನೂರು ರೂಪಾಯಿಗಾದರೆ ತಗೋತೀನಿ ಎರಡ.
ಊರ್ಲೆಮ್ಮ ಆರ್ನೂರು ರೂಪಾಯಿ ಹೇಳ್ತಾರಮ್ಮ, ನಾನ್ನೂರು ರೂಪಾಯಿಗೆ ಸೇಲ್ ಮಾಡ್ಬೇಕಮ್ಮ ಊರ್ಲೆಮ್ಮ.
ಇಲ್ಲ
ಹ್ಞೂ
ನೋಡಮ್ಮ ಫುಲ್ ಬೇಗ ಐತೆ, ಎಲ್ಲ ಸೇಲ್ ಐತೆಮ್ಮ. ಆರ್ನೂರು ಹೇಳ್ತಾರಮ್ಮ, ನಾನ್ನೂರು ರೂಪಾಯಿಗೆ ಸೇಲ್ಸ್ ಮಾಡ್ಬೇಕು. ನೀಗ ಸಾಯಂಕಾಲ ಟೈಮ್ ಐತೆ, கொஞ்சம் ಕಮ್ಮಿ ಮಾಡಿ ತಗಲಮ್ಮ.
ಇಲ್ಲ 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 ಇಲ್ಲ, ಅದೇ ನಾನು ಹೇಳೋದಲ್ಲ, ಆ ರೇಟಿಗಾದರೆ ಎರಡು ತಗೋತೀನಿ ಕಲ್ಲರ್ ಆರಿಸಿ.
ಅದೇ ನಾವು ಪಿಲ್ಲೋ ಮತ್ತು ದಿಂಬಿನ ಕವರಿಗೆಲ್ಲ ಹೊಲ್ಸಕ್ಕೆ ದುಡ್ಡು ಕೊಡಲೇಬೇಕು ಹೆಂಗೆ ಆದರೂ.
ಹಾಂ, ಅದು ಅವಲ್ಲ ಅಲ್ಲಿಗೆ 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 ಕರೆಕ್ಟ್ ಬರುತ್ತೆ ಅಷ್ಟೇ ಎಲ್ಲ.
ಕಲರ್ ನೋಡಮ್ಮ, ಕಲರ್ ನೋಡಮ್ಮ. ಊರು ಊರು ತಿರುಗಿ ತಿರುಗಿ ಅಮ್ಮ
ಇನ್ನೂರಕ್ಕಾದರೆ ಕಲರ್ ಆರಿಸ್ತೀವಿ,
ಗೊತ್ತು
ಇನ್ನೂರು ರೂಪಾಯಿಗೆ ಜಾಕೆಟ್ ಪೀಸ್ ಒಂದು ದುಪಟ್ಟ ಆಗ್ಲಮ್ಮ. ಇನ್ನೂರು ರೂಪಾಯಿಗಮ್ಮ, ಇನ್ನೂರು ರೂಪಾಯಿಗೆ ಒಂದು ದುಪಟ್ಟ ಆಗ್ಲಮ್ಮ.
ಅದು.
ಓನಿ ಐತೆ ಅಮ್ಮ, ಕಾಟನ್ ಓನಿ ಅಮ್ಮ, ಮುನ್ನೂರು ರೂಪಾಯಿ ಇನ್ನೂರೈವತ್ತು ಕಾಟನ್ ದುಪಟ್ಟ ಹಾಕೈತೆ ಅಮ್ಮ. ಕಾಟನ್ ದುಪಟ್ಟ ಇನ್ನೂರೈವತ್ತು ಆಯ್ತಿಮ್ಮ.
ಎಷ್ಟತೆ
ಇನ್ನೂರಕ್ಕಾದರೆ ಎರಡು ಕಲರ್ ಆರಿಸ್ತೀನಿ ಅಂತ ಇದ್ದೀನಿ ಕಣಿ ಜಾನಕಿ ನಾನು.
ಇನ್ನೂರಕ್ಕೆ ಅವನಾರ್ ರೇಟ್ ಆಗ್ಲಮ್ಮ.
ನಾನು ಆದರೆ ನಾನು ತಾತೀನಿ ಹೇಳ್ದ.
ಹಾಂ, ನೋಡಿದ್ರ ಈಗ ನಾಲ್ಕು, ಈಗ ನಾನು ಹೋಯ್ತೆ, ಈಗ ಅವಳು ಎರಡು ತಕ.
ಇನ್ನೂರಕ್ಕೆ ಅವನಾರ್ ರೇಟ್ ಆಗ್ಲಮ್ಮ,
ಆ ನೋಡು, ಅವರು ಎರಡು, ಅಲ್ಲಿಗೆ ಆರು ಪೀಸ್ ಹೋಯ್ತವೆ.
ಬೇಡ ಅಂತೆ
ಅವನಾರ್ ರೇಟ್ ಆಗ್ಲಮ್ಮ, ಅವನಾರ್ ರೇಟ್ ಇಲ್ಲಮ್ಮ.
ಅದೇ ಇನ್ನೂರು ರೂಪಾಯಿಗಾದರೆ ಹೇಳಿ ನೋಡು.
ನೀಗ ನೋಡಮ್ಮ ಐವತ್ತು ಕೆ ಜಿ
ಹಂಗಿದ್ಮೇಲೆ ಬೇಡ ಬಿಡಿ,
ಇಲ್ಲ ಅಂದ್ರೆ ಬೇಡ
ಅವನಾರ್ ರೇಟ್ ಆಗ್ಲಮ್ಮ.
ಬೇಡ.
ನೀವು ನೋಡಮ್ಮ ಐವತ್ತು ಕೆ ಜಿ ಲೇಟ್ ಊರು ಉಡ್ಸುತ್ತಲ್ಲಮ್ಮ.
ಇಲ್ಲ ಇಲ್ಲ, ಬೇಡ ಬಿಡಿ, ಬೇಡ, ಕಷ್ಟ ಆದ್ರೆ ಬೇಡ ಬಿಡಿ, ಬೇಡ
ಬೇಡ ಬೇಡ, ನಿಮಗೆ ಲಾಸ್ ಆದ್ರೆ ತಗೊಂಡೋಗಿ ಬೇಡ.
ಮುನ್ನೂರೈವತ್ತು ಮುನ್ನೂರೈವತ್ತು
ಪಾಪ, ನಿಮಗೂ
ಬೇಡ,
ಮಾಡಿ
ಲಾಸ್ ಬೇಡ, ನಮಗೂ ಇದು ಬೇಡ, ಅದಕ್ಕೆ ಕೇಳೋರೆ ನೋಡಿ ಎಷ್ಟು ಅಂತ.
ಲಾಸ್ ಆಗೋದಾದ್ರೆ ಬೇಡ ಬಿಡಿ.
ಅದೇ ತಗೋ ಐವತ್ತು ಮಾಡಿ ಹೋಗಮ್ಮ. ಹಾರ್ಗೆ ಬೇಟಮ್ಮ, ಐವತ್ತು ಐವತ್ತು ಕೊಡಿ, ನೀವು ಊರಾಗ ಊರು ತಗೊಮ್ಮ.
ಇಲ್ಲ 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 ಇಲ್ಲ, ಮಾಮೂಲಿ ಇನ್ನೂರೇ. ನಾನು ಕರೆಕ್ಟ್ ರೇಟು. ನಾನು ಯಾಕೆ ಅಂದರೆ ನಾನು ಬೇರೆ ಕಡೆ ಎಲ್ಲ ಹೋಗಿ ರೇಟು ತೇಜಾರ್ ಮನೇಲಿ ಎಂತೆಂತ ತಗೊಂಡಳೆ ಅಂತೀಯ
ತಗಲ್ ತಗಲ್ಲಮ್ಮ, ಐವತ್ತು ರೂಪಾಯಿ ಮಾಡಿ ತಗಲ್ಲಮ್ಮ.
ಹಾಂ ಹಾಂ
ಕಾವ್ಯ, ಎಷ್ಟು ಕಮ್ಮಿಲಿ ಮೂಡಿಗೆರೆಯಲ್ಲಿ ತಗೊಂಡಿರೋವು.
ಹಾಂ, ಅದಕ್ಕೆ ಗೊತ್ತಿರುತ್ತಲ್ವ ಅವ್ರಿಗೂ, ಅದಕ್ಕೆ ಅವರು ಅವ್ರ ರೇಟಿಗೆ
ಹಾಂ, ಅದಕ್ಕಾಗಿ ನನಗೆ ನಾನು ಅಲ್ಲೆಲ್ಲ
ತಗಲ್ ತಗಮ್ಮ,
ಕೇಳ್ತಾರೆ.
ಹೋಗಿ ತಗೊಂಡು ಗೊತ್ತಿರೋದ್ರಿಂದ.
ತಗಲ್ ತಗಲ್ಲ, ಐವತ್ತು ರೂಪಾಯಿ ಕೊಡಿಮ್ಮ, ತಗಮ್ಮ.
ಇಲ್ಲ ಇಲ್ಲ,
ಅವ್ರು ಮಾತಾಡ್ತಾಯಿದ್ರು. ನಾನು ಈ ಕಡೆ ಪಕ್ಕದ ಮನೇಲಿ ರೋಬಸ್ಟ ಹಣ್ಣು ಕೊಯ್ಕೊಂಬಂದು ಹಾಕಿದ್ರು ನಮ್ಮ ಅತ್ತೆ ಮನೇಲಿ, ಅದನ್ನು ನಾನು ವೀಡಿಯೋ ಮಾಡ್ಕೊತಾ ಇದ್ದೆ. ನಮ್ಮ ಮನೇಲಿ ರೋಬಸ್ಟ ಎಲ್ಲ ಕಾವೇರಿ ಗಿಡನೇ ಇರೋದು, ಹಾಗಾಗಿ ಕಾವೇರಿ ಅಂದರೆ ಅರಬಿಕ್ಕೆ ಇರೋದು. ಹಾಗಾಗಿ ಸೊ ಅವರು ಅವ್ರು ಕೇಳಿದ್ದಕ್ಕೆ ಪ್ರೈಸಿಗೆ ಹೋಗಿ ನಾನೇನಾದ್ರು ಜಾಸ್ತಿ ಹೇಳ್ಬಿಟ್ರೆ ಸುಮ್ಮನೆ ಇದಾಗ್ಬಿಡ್ತಾರೆ ಪಾಪ ಅಂತೇಳಿ. ಸೊ ಹಂಗೆ ಕೇಳಲಿ ಅಂದ್ಕೊಂಡು ನಾನು ಸುಮ್ಮನೆ ಇದ್ದೆ, ಏನಾದರೂ ಮಾತಾಡಿದ್ರೆ ಏನಾರು ಹೇಳ್ತಾರೆ ಅಂತೇಳಿ. ಪಕ್ಕ ಅವ್ರುಗಳೇನು ಗೊತ್ತಾ, ಗಿಟ್ಟೋದಕ್ಕೆ ತೊಗೊಂಬಂದಿರ್ತಾರೆ, ನಮಗೆ ಮೋಸ ಮಾಡಿ ತೊಗೊಂಡೋಗ್ತಾರೆ. ಎಷ್ಟೊಂದು ಜನಕ್ಕೆ ಹೆಂಗೆ ಮೋಸ ಮಾಡ್ತಾರೆ ಗೊತ್ತಾ. ಆ್ಯಕ್ಚುಲಿ ಇವ್ರು ಇಷ್ಟರ ಮೇಲೆ ಕೊಡಲ್ಲ ಅಂತ ಹೆಂಗೆ ವಾದ ವಿವಾದಗಳು ನಡೀತಾ ಇದೆ, ಏನಾಗುತ್ತೆ ನೋಡೋಣ ಬನ್ನಿ.
ನೀಲಿದು ಒಂದು ಐತೆ ಕಣ್ಕಾವ್ಯ,
ಹ್ಞೂ, ನಂತನೂ ನೀಲಿ ಎಲ್ಲ ಐತೆ, ಅದಕ್ಕೆ ಇವೆರಡು ತಾನೇ ನೋಡೋಣ.
ಈ ಥರದ್ದು ಇಲ್ಲ.
ಹ್ಞೂ, ಇದು ಚೆನ್ನಾಗೈತೆ, ಅಂದರೆ ಜಾಸ್ತಿ ಒಂದು ಸ್ವಲ್ಪ ಬಿಳಿಗೆ ಕೊಳೆ ಹತ್ತೆ ಅಂತ.
ಹಾಂ, ಬಿಳಿ ಐತೆ ಅಂತ ಅಷ್ಟೇ. ನಾ ತಗೊಂಡಿರೋದು ಬಿಳಿ.
ನಮ್ಮ ಮಂಚಗಳಿದಾವಲ್ಲ ಅಲ್ಲಿ ದೊಡ್ಡವು, ನಿಮ್ಗಾದ್ರಲ್ಲಿ ಒಂಚೂರು ಚಿಕ್ಕವು ಬೇಕಾದ್ರೆ ಜಾಸ್ತಿ ಉಳಿಬೋದು.
ಹ್ಞೂ, ನೋಡಿ ಇದು ನಡುಮಲ್ಲಿರೋದು ದೊಡ್ಡದೇ.
ಹ್ಞೂ
ರೂಮಿಂದಕ್ಕಾದರೆ ಇದಾತು ಇಲ್ಲ. ಆದ್ರೂ ಇದರಲ್ಲಿ ಒಂದೇ ಇದು ಎರಡು ದಿಂಬು ಅಷ್ಟು ಆಗತ್ತೆ.
ಹ್ಞೂ ನೂರೈವತ್ತು ಕೊಡ್ತೀನಿ ಮೂರಕ್ಕೆ.
ನಾನು ನಿಂಗೆ
ಅದೇ ಕಲ್ಲರಲ್ಲಿ. ಹ್ಞೂ, ನಾನು ಕೊಟ್ಟಿಲ್ಲ ಇದು, ಇನ್ನತ್ತು ಅವ್ರು ಕೊಡಬೇಕು. ನಲ್ವತ್ತು ನೀನು ಕೊಡೋದಲ್ವಾ? ನೀನು ನಲ್ವತ್ತು ಕೊಡ್ತೀಯ ಎಷ್ಟು? ಐನೂರು ಇತ್ತಾ? ಅಯ್ಯ, ನಂತ ಚೇಂಜ್ ಇಲ್ಲ ತಂದೆ. ಇರು, ಎರಡು ಸೇರಿಸಿ ಎಷ್ಟಾಗ್ತದೆ ನೋಡ್ತೀನಿ.
ಹಾಗೂ ಹಿಂಗೂ ಸಂಜೆ ಆಗೋಯ್ತು. ಅಮ್ಮ ಬಜ್ಜಿ ಮಾಡೋಣ ಅಂತ ಮಾಡ್ತಿದ್ದಾರೆ. ತುಂಬ ದಿನ ಆಗಿತ್ತು ಬಜ್ಜಿ ಮಾಡಿರಲಿಲ್ಲ. ನಾನೇ ಹೇಳಿದೆ ತುಂಬ ಸ್ವೀಟ್ಸು ಮತ್ತು ಕರ್ದಿದ್ದ ಪದ ತಿಂಡಿಗಳೆಲ್ಲ ಮಾಡಬೇಡ, ನನ್ನ ವೆಯ್ಟ್ ಗೇನ್ ಆಗೋಕ್ಕೆಲ್ಲ ಇದಾಗ್ಬಿಡುತ್ತೆ, ಕಂಟ್ರೋಲು ಮಾಡೋಕ್ಕಾಗಲ್ಲ, ತಿಂದ್ಬಿಡ್ತೀನಿ ಅಂತೇಳಿ. ಸೊ ಬಂದು ನಾವು ಒನ್ ಮಂತ್ ಮೇಲಾಗಿತ್ತು ಮಾಡಿರಲಿಲ್ಲ, ಮಾಡ್ತಿದ್ದಾರೆ ಅಪ್ಪಂಗಿಷ್ಟ ಅಂತ ಹೇಳಿ.
ಸ್ವಲ್ಪ ಇದಾವೆ, ಇಡಬೇಕು.
ಅವ ಹಾಕ್ಲಾ?
ಹ್ಞೂ, ಅಲ್ಲಿ ಕಾಯ್ದಿರೋವಿದಾವ? ಹ್ಞೂ, ಅಷ್ಟೇ ಇರೋದು. ಹಾಕು ಹಾಕು.
ಬಜ್ಜಿ ಎಲ್ಲ ಮಾಡ್ತೀವಲ್ವ, ಆ ಟೈಮಲ್ಲಿ ಸ್ವಲ್ಪ ನುಗ್ಗೆ ಸೊಪ್ಪನ್ನ ಅದಕ್ಕೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳಿದ್ರು. ಸೊ ನೋಡೋಣ, ಟ್ರೈ ಮಾಡೋಣ ಅಂತೇಳಿ ಮಾಡು ಅಂತ ಹೇಳಿದ್ದೆ. ಅವ್ರು ಮಾಡಿದ್ರಂತೆ ಮುಂಚೆ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು, ಒಂಥರ ಡಿಫ್ರೆಂಟ್ ಟೇಸ್ಟಾಗಿ. ಸೊ ಇದು ಆನಿಯನ್ ಎಲ್ಲ ಕಟ್ ಮಾಡಿ ಪಕೋಡ ಥರ ಮಾಡಿದರು, ತುಂಬಾ ಚೆನ್ನಾಗಿತ್ತು. ನಮ್ಮ ಅಪ್ಪಂಗೆ ಬೇಕಿರುತ್ತಲ್ವ ಅದು. ಸೊ ಅದಾದಮೇಲೆ ಮನೇಲೇ Vicks ಮಾಡೋಣ ಅಂತೇಳಿ ನಾನು ಬೇರೆ ಕಡೆ ತಿಳ್ಕೊಂಡಿದ್ದು. ನಾವು ಹೋಗಿ ಮೆಡಿಕಲಲ್ಲಿ ದುಡ್ಡು ಕೊಟ್ಟು ತೊಗೊಂಬರೋದ್ಕಿಂತ ಮನೇಲೇ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ, ಏನೇ ಕೆಮಿಕಲ್ ಕೂಡ ಯೂಸ್ ಆಗಿರಲ್ಲ ಅಂಥೇಳಿ. ಸೊ ಅದಕ್ಕೇನಿಲ್ಲ, ಜಾಸ್ತಿ ತುಪ್ಪ ಬೇಕಾಗುತ್ತೆ, ಮನೇಲಿ ಮಾಡಿರ್ತಕ್ಕಂಥ ತುಪ್ಪ. ಇದು ಅಂಗಡಿಗಳಲ್ಲೆಲ್ಲ ತರುವಂಥ ತುಪ್ಪ ಆದ್ರೂ ಪರವಾಗಿಲ್ಲ, ಮನೆಯದಾದ್ರೂ ತುಂಬ ಮನೆಯದಾದರೆ ಇನ್ನೂ ಒಳ್ಳೆಯದು. ಸೊ ಅದಕ್ಕೆ ಕರ್ಪೂರ ಅಂತ ಬರುತ್ತೆ. ಕರ್ಪೂರ ಅಂದರೆ ನಾರ್ಮಲ್ ಕರ್ಪೂರ ಅಲ್ಲ, ಪಚ್ಚ ಕರ್ಪೂರ ಅಂತ ಬರುತ್ತೆ ಆ್ಯಕ್ಚುಲಿ. ಅದು ನಾರ್ಮಲ್ ಕರ್ಪೂರಕ್ಕಿಂತ ಸ್ವಲ್ಪ ಜಾಸ್ತಿ ಇರುತ್ತೆ ಪ್ರೈಸು. ಅಂದರೆ ಚಿಕ್ಕ ಪ್ಯಾಕೆಟ್ ಇರುತ್ತಲ್ವ, ಅದಕ್ಕೆ ಇದರಲ್ಲಿ ಬರೀ ಎರಡೇ ಎರಡು ಪೀಸ್ ಬಂದಿರುತ್ತೆ. ಸೊ ಅದನ್ನು ಸ್ವಲ್ಪ ಕಟ್ ಮಾಡಾಕ್ತೆ. ಇದು ಡಿಫ್ರೆಂಟ್ ಸ್ಮೆಲ್ ಇರುತ್ತೆ, ಯಾರಿಗೆ ಗೊತ್ತಿರುತ್ತೆ ಅವ್ರಿಗೆ ಗೊತ್ತಿರುತ್ತೆ ಇದೇನಂತೇಳಿ, ಗೊತ್ತಿಲ್ಲದವ್ರಿಗೆ ಒಂಥರ ಡಿಫ್ರೆಂಟ್ ಅಂತ ಅನಿಸುತ್ತೆ. ಪಚ್ಚ ಕರ್ಪೂರನ ಹಾಕಬೇಕಾಗುತ್ತೆ ಒಂದು ಅರ್ಧ ಪೀಸ್ ಅದರಲ್ಲಿ. ಅದಾದಮೇಲೆ ಸ್ವಲ್ಪ ಸಾಲ್ಟ್ ಹಾಕಬೇಕಾಗುತ್ತೆ, ಅಂದರೆ ಉಪ್ಪನ್ನು ಉಪ್ಪನ್ನು ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಚೆನ್ನಾಗಿ ಬಾಯ್ಲ್ ಮಾಡಬೇಕಾಗತ್ತೆ. ಅದು ಸ್ವಲ್ಪ ಫುಲ್ಲು ಕುದಿಬೇಕು. ಅಂದರೆ ನೋಡಿ ಇವಾಗ ಕುದೀತಾ ಇದೆಯಲ್ಲ, ಆ ಥರ ಪಚ್ಚ ಕರ್ಪೂರ ಆಗಲಿ ಉಪ್ಪಾಗಲಿ ಅದರಲ್ಲೇ ಮೆಲ್ಟ್ ಆಗಬೇಕು. ಆವಾಗ ಅದು ಇದಾಗಿದೆ ಅಂತ ಕಲರ್ ಕೂಡ ಚೇಂಜ್ ಆಗುತ್ತೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಿರ್ಬೇಕಾಗತ್ತೆ, ಏಕೆಂದರೆ ಪಚ್ಚ ಕರ್ಪೂರ ಸ್ವಲ್ಪ ಅದು ಮೆಲ್ಟ್ ಆಗೋದು ಟೈಮ್ ತೊಗೊಳುತ್ತೆ. ಹಾಗಾಗಿ ಆಮೇಲೆ ತುಂಬ ಸೀಸ್ಲಬಾರ್ದು, ಅಂದರೆ ತುಂಬ ಬ್ಲ್ಯಾಕಿಶ್ ಬರೋ ಥರನೂ ಮಾಡಬಾರ್ದು. ಅದಾದಮೇಲೆ ಇದನ್ನು ಒಂದು ಬಾಕ್ಸಿಗೆ ಹಾಕಿಟ್ಕೋಬೇಕಾಗತ್ತೆ. ಅವಾಗವಾಗ ಇದರಲ್ಲಿ ಪಾತ್ರೆಲ್ಲ ಇಡೋಕ್ಕಾಗಲ್ಲಲ್ವ, ಸೊ ಈ ಥರ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ, ಸ್ಟೋರ್ ಮಾಡಿಟ್ಕೊಂಡ್ರೆ ಯಾವಾಗ ಬೇಕಾದರೂ ನಾವು ಯೂಸ್ ಮಾಡ್ಕೊಬೋದು. ಚಿಕ್ಕದು ದೊಡ್ಡದು ಬೇಕಾದಾಗ ಬೇಕಾದಾಗ ಮಾಡಿಕೊಂಡ್ರೆ ಫ್ರೆಶ್ ಆಗೋ ಇರುತ್ತಲ್ವ. ಈ ಥರ ಬಾಕ್ಸಿಗೆ ಹಾಕ್ಕೊಟ್ಟು ಆದಮೇಲೆ ಈ ಥರ ಗಟ್ಟಿಯಾಗಿರುತ್ತೆ. ಅದನ್ನು ನಾವು ಮಕ್ಕಳಿಗೆ ಶೀತ ಕೆಮ್ಮು ಏನಾದರೂ ವಿಂಟರ್ ಸೀಸನಲ್ಲಿ ಈ ಥರ ಕಾಲಿಗೆ, ಕೈಗೆ ಮತ್ತು ಚೆಸ್ಟ್ ಹತ್ರ ಮತ್ತು ಬ್ಯಾಕ್ ಸೈಡ್ ಬೆನ್ನೆಲ್ಲ ಇರುತ್ತಲ್ವ, ಅದಕ್ಕೆ ಕ್ಲೀನಾಗಿ ರಬ್ ಮಾಡೋದ್ರಿಂದ ಅವರಿಗೆ ಕೋಲ್ಡು ಅಂದರೆ ಶೀತ ಎಲ್ಲ ಏನಾಗಿರುತ್ತೆ ಅದು ಸ್ವಲ್ಪ ಹೇಗೆ ನಾವು ವಿಕ್ಸ್ನ ಯೂಸ್ ಮಾಡ್ತೀವಿ ಅದೇ ಥರ ಕೂಡ ಇದನ್ನು ಯೂಸ್ ಮಾಡ್ಬೋದು. ಕಾಲಿಗೆಲ್ಲ ಹಚ್ಬೋದು ಮತ್ತು ಬೆನ್ನಿಗೆ ಆಗಲಿ. ಹೋಮ್ ಮೇಡ್ ಆಗಿರೋದ್ರಿಂದ ಯಾವುದೇ ಥರದ ಎಫೆಕ್ಟು ಕೂಡ ಆಗಲ್ಲ, ಸ್ಕಿನ್ನು ಕೂಡ ಏನೂ ಆಗಲ್ಲ. ಸೊ ಸ್ಕಿನ್ನು ಔಟ್ಸೈಡಿಂದ ತೊಗೊಂಬರೋದು ಸ್ವಲ್ಪ ಭಯ ಆಗುತ್ತಲ್ವ, ಬೇಬಿಗೆ ಅಂತಲೇ ಇರುತ್ತೆ ಅದನ್ನು ಕೂಡ, ಆದರೂ ಸ್ವಲ್ಪ ಭಯ ಆಗುತ್ತಲ್ವ. ಹಾಗಾಗಿ ಈ ಥರ ಯೂಸ್ ಮಾಡೋದ್ರಿಂದ ಯಾವುದೇ ಕೆಮಿಕಲ್ ಇರಲ್ಲ, ಮಕ್ಕಳಿಗೆ ಏನೂ ಕೂಡ ಇದಾಗ. ನಾನು ನೋಡಿದೆ ಹೇಗೆ ಬರುತ್ತೆ ಏನೋ ಅಂದ್ಕೊಂಡಿದ್ದೆ, ಚೆನ್ನಾಗೇ ಬಂದಿದೆ, ಚೆನ್ನಾಗೇ ಕೂಡ ಇದೆ.
ಅಲ್ವಾ ಬರಕಾಯ್ತಲ್ವಾ? ಆ ಬರಕಾಯ್ತಿಲ್ಲ ಕಂದ, ಏನೋ ಬಾಯಲ್ಲಿ ಕಾಕಂದಿತ್ತ ಅಂತ ಏನೋ ಉಯ್ ಅಂತೈತೆ.
ಹಾಕಂದೈತೆ.
ಹಾಕಂದಿತ್ತೆ ಎಲ್ಲೋ ಗೊತ್ತಿಲ್ಲ, ಒಟ್ಟಿಗೆ ಬಾಯೊಳಗೆ ಏನೋ ಹಿಂಗೆ ಹಿಂಗೆ ಅಂತವಳಪ್ಪ.
ಇದು ಯಾರು ಮೂವತ್ತು ರೂಪಾಯಿ ಇಟ್ಟಿದ್ದು?
ಅತ್ತೆ ಹಾಲಿಗೆ ಅಂತ ಹಾಲು ತರಬೇಕಂತೆ. ಅಮ್ಮ ಮುಂದೆ ಬಾ ಕಂದ,
ಎಲ್ಲಮ್ಮ ಬಾಯಲ್ಲಿ ಎಂಥದೈತೆ ನೋಡ್ತೀನಿ.
ಏನೋ ಅಂತವಳೊಟ್ಟಿಗೆ ಅಂತ
ಸತ್ ಮನೆ ಒಂಚೂರು ಎಲ್ಲ ಆಮೇಲೆ ಇಲ್ಲ ಕಣೆ.
ಇಲ್ಲ ಹಿಂಗೆ ಅಂತೈತಪ್ಪ.
ಅಯ್ಯೋ.
ಈಗ ಮಾಡ್ಕೊಂಡಿರ.
ಸೊ ಅದಾದಮೇಲೆ ಸ್ವಲ್ಪ ಅವಳ ಜೊತೆ ಆಟಾಡಿ ಟೈಮ್ ಸ್ಪೆಂಡ್ ಮಾಡಿ ಮಲ್ಗೋಕೆ ಹೋಗ್ತಿದ್ದೀವಿ, ಊಟ ಎಲ್ಲ ಮಾಡಿ. ಸೊ ಇವತ್ತಿನ ದಿನದ ವ್ಲಾಗ್ ಇಷ್ಟ ಆಗಿತ್ತು. ಸೊ ವಿಕ್ಸ್ನ ಟ್ರೈ ಮಾಡಿ ಮಾಡಿ ತುಂಬಾ ಚೆನ್ನಾಗಿದೆ, ನಾನಂತೂ ಇಷ್ಟ ಆಯಿತು ನನಗಂತೂ. ಸೊ ನಾನು ಇವತ್ತಿನ ವ್ಲಾಗ್ನ ಎಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗಿಸ್ತಾಯಿರಿ, ಖುಷಿಯಾಗಿರಿ. Love you all, bye, take care.